ಒಂದು ಸಿನಿಮಾ ಎಷ್ಟು ಹಿಟ್ ಆಯ್ತು ಅನ್ನೋದಕ್ಕೂ ಮುಂಚೆ ಫಸ್ಟ್ ಶೋಲಿ ಜನ ಕೊಡೋ ರಿಯಾಕ್ಷನ್ ಅಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಸೊ ಸಂಜಯ್ ಅವ್ರಿಗೆ ಅದು ಸಿಕ್ಕಿದೆ ಅಂತ ನನ್ಗನ್ಸ್ತಾ ಇದೆ ರಿಯಾಕ್ಷನ್ಸ್ ನೋಡ್ತಿದ್ರೆ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ. ಆಡಿಯನ್ಸ್ ಜೊತೆ ನಾನು ಕನೆಕ್ಟ್ ಆಗಿ ನಾನು ಎಮೋಷನಲ್ ಆಗೋದೆ. ಒಂದು ಹೊಸ ಎಕ್ಸ್ಪೀರಿಯನ್ಸು, ಚೆನ್ನಾಗಿದೆ, ಅನುಭವಿಸ್ತಾ ಇದ್ದೀನಿ.
ಸೊ ಫಸ್ಟ್ ಮೂವಿ ಅಂದಾಗ ಒಂದು ಜವಾಬ್ದಾರಿ, ಭಯ, ಆತಂಕ, ಟೆನ್ಷನ್ಸ್ ಎಲ್ಲ ಇರುತ್ತೆ. ಅದೆಲ್ಲವೂ ಇತ್ತು ಅಂತ ಕೂಡ ನೀವು ಹೇಳಿದ್ರಿ.
ಹೌದು, ಡೆಫಿನೆಟ್ಲಿ ಎಲ್ಲಾನು ಇದೆ. ಈಗಲೂ ಇನ್ನೂ ಆ ಭಯ ಹೋಗಿಲ್ಲ. ಇನ್ನು ಇನ್ನೂ ಈಗ ತಾನೇ ಫಸ್ಟ್ ಶೋ ಮುಗ್ದಿದೆ. ಇನ್ನೂ ಶೋಸ್ಗಳಾಗಬೇಕು, ಜನ ಅಭಿಪ್ರಾಯ ಬರಬೇಕು, ಅವಾಗ ಒಂಚೂರು ಭಯ ಹೋಗ್ಬೋದೇನೋ ಅಂತ ಹೇಳ್ಬೋದು.
ಅನ್ಸುತ್ತಾ ಮೂವಿ ನೋಡ್ಬೇಕಾದ್ರೆ ನಿಜವಾಗ್ಲೂ ಆ, ಯಾರೇ ತಂದೆ ವ್ಯಾಲ್ಯೂಸ್ ಗೊತ್ತಿಲ್ಲ ಅಂದ್ರೆ, ಪೇರೆಂಟ್ಸ್ ವ್ಯಾಲ್ಯೂ ಗೊತ್ತಿಲ್ಲ ಅಂದ್ರೆ, ಮೂವಿ ನೋಡಿದಾಗ ನಿಜವಾಗ್ಲೂ ಅದು ಅವ್ರಿಗೆ ಅರ್ಥ ಆಗುತ್ತೆ ಅಂತ?
ಡೆಫಿನೆಟ್ಲಿ, ಯಾಕೆ ನೀವು ನೋಡಿದೀರ ಈಗ, ಖಂಡಿತವಾಗ್ಲೂ ಯಾರಿಗ ವ್ಯಾಲ್ಯೂಸ್ ಇಲ್ವೋ, ವ್ಯಾಲ್ಯೂಸ್ ಕೊಡಲ್ವೋ, ಈ ಮೂವಿ ನೋಡಿದ್ಮೇಲೆ ಖಂಡಿತವಾಗ್ಲೂ ಚೇಂಜ್ ಆಗ್ತಾರೆ ಅನ್ನೋ ಗ್ಯಾರಂಟಿ ನನಗಿದೆ.
ಸಿನಿಮಾ ಮಾಡ್ಬೇಕಾದ್ರೆ ಸಂಜಯ್, ಆ, ಒಂದ್ಸರಿ ಹೇಳ್ತಾ ಇದ್ರಿ ತಂದೆನ ಮಿಸ್ ಮಾಡ್ಕೊಳ್ತಾರ ವಿಚಾರ. ಮೂವಿ ನೋಡ್ಬೇಕಾದ್ರೆ ಎಲ್ಲರ ಜೊತೆ ಕೂತು ಅಷ್ಟು ಎಮೋಷನಲ್ ಸೀನ್ಸ್ ಬಂದಾಗ ಎಷ್ಟು ಮಿಸ್ ಮಾಡ್ಕೊಂಡ್ರಿ ನಿಮ್ ತಂದೆನ?
ಭಾಳಷ್ಟು ಮಿಸ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ನನ್ನ ಬಾಲ್ಯ ಟೈಮ್ ಆಗಿರ್ಬೋದು, ಯಾಕಂದ್ರೆ ನಾನು ಬುದ್ಧಿ ಬಂದ್ಮೇಲೆ ಆ ಟೈಮ್ ಆಗಿದ್ದು ನನಗೆ ನನ್ನ ತಂದೆಯ ಜೊತೆ ಒಡನಾಟಗಳು ಆ, ಆಗಕ್ಕೆ ಅವಕಾಶಗಳು ಸಿಗಲಿಲ್ಲ. ಸೊ ಅದನ್ನು ನಾನು ತುಂಬ ಮಿಸ್ ಮಾಡ್ಕೋತೀನಿ. ಪ್ರತಿಯೊಂದು ತಂದೆ ಅನ್ನೋ ಸೀನ್ ಬಂದಾಗಲೂ ಕೂಡ ತುಂಬ ಎಮೋಷ್ನಲ್ ಆಗಿದೆ. I miss him.
ನಿಮ್ಗೆ ಹರ್ಟ್ ಆಗ್ತಾ ಇರುತ್ತೆ. ಯಾಕಂದ್ರೆ ಈಗ ನೋಡಿ, ಒಬ್ಬ ಮಗಳಾಗಿ ಮಾಡೋದಕ್ಕಿಂತ ಒಂದು ಸೀನಲ್ಲಿ ಕಾಣಿಸ್ಕೊಳ್ಳೋದಕ್ಕಿಂತ ಇಲ್ಲ ಅಪ್ಪ ಮಗನೇ, ಆ ಮಗನ ಸ್ಥಾನದಲ್ಲಿ ಇರೋದೇ ನೀವು. ಬಟ್ ಆ ತಂದೆಗೆ ನಾನು ಕೊಡಬೇಕು ಪ್ರೀತಿನ, ಇವತ್ತು ಪ್ರೀತಿ ನೋಡ್ಕೋಬೇಕು ಅಂದ್ರೆ ನೀವು ಎಷ್ಟೇ ಆಸೆ ಪಟ್ಟರು ಇಲ್ಲ ಅಂದಾಗ ಅದೆಷ್ಟು ದುಃಖ ಆಗುತ್ತಲ್ಲ.
ಅದೊಂದು ಭಾಳಷ್ಟು ಜನ ಮಾಡೋ ದೊಡ್ಡ ತಪ್ಪು ಅನ್ಕೋತೀನಿ. ಇರುವಾಗ ಅವ್ರ ವ್ಯಾಲ್ಯೂಗಳು ಗೊತ್ತಾಗಲ್ಲ ನಮಗೆ. ಆ ಹುಡುಗ ಬುದ್ಧಿ ಆಗಿರ್ಬೋದು, ಹುಡುಗ ವಯಸ್ಸಾಗಿರ್ಬೋದು, ನಮ್ಮ ಆ ಬಿಸಿ ರಕ್ತ ಕೋಪ ಏನು ಹೇಳ್ತೀವಿ ಅದಾಗಿರ್ಬೋದು. ಬಟ್ ಅವ್ರು ಹೋದಾಗ್ಲೇ ನಿಜವಾಗ್ಲೂ ಕಳ್ಕೊಳೋದು. ಆ ಹೋಗಿದ ಟೈಮಲ್ಲಿ ಈ ಥರ ಸಿನಿಮಾಗಳು ನೋಡಿದ್ರೆ ಇನ್ನೂ ಎಮೋಷನಲ್ ಆಗಿ ಇನ್ನೂ ಕನೆಕ್ಟ್ ಆಗಿ ಹೋಗ್ತೀವಿ. ಈಗ ಬೇಕು ಅಂದ್ರೂ ಸಿಗಲ್ಲ. So I miss.
So ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಈಗ ನಿಮ್ಮ ಫ್ರೆಂಡ್ ಸರ್ಕಲ್ ಇರಬಹುದು ಅಥವಾ ನಿಮ್ಗೆ ಗೊತ್ತಿರೋರ್ಗಿರ್ಬೋದು, ಪರ್ಸ್ನಲಿ ಏನಾದರೂ ಹೇಳಬೇಕು ಅಂದಾಗ, ತಂದೆ ಅನ್ನೋ ವಿಚಾರ ಬಂದಾಗ ಏನ್ ಹೇಳ್ತೀರಾ ಆಕ್ಚುಲಿ?
ತಂದೆ ಇರುವಾಗಲೇ ಅವ್ರಿಗೆ ವ್ಯಾಲ್ಯೂ ಮಾಡಿ, ತಂದೆನ ಪ್ರೀತಿಸಿ. ಕಳ್ಕೊಂಡ್ಮೇಲೆ ಅವ್ರು ಬೇಕು ಅಂದ್ರೂ ಸಿಗಲ್ಲ. ಸಿ ಸಿನಿಮಾ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. So always love you dad, I love you ಪಾ.
ಸೊ ಈಗ ಸಿನಿಮಾ ನೋಡಿ ಎಲ್ಲರೂ ತಿಳ್ಕೊಳಕ್ ಬೇಕಾದಷ್ಟಿದೆ, ಸಾಕಷ್ಟು ಸಿನಿಮಾಗಳು ಬರ್ತಾ ಇದೆ. ಅದರಲ್ಲಿ ಒಂದೊಳ್ಳೆ ಮೆಸೇಜ್ ಇರುವಂತಹ ಸಿನಿಮಾ ನಿಮ್ಮ ಫಸ್ಟ್ ಮೂವಿ ಆಗಿದೆ. ಈ ಮೆಸೇಜ್ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಸಿ ಈ ಕತೆ ಆಯ್ಕೆ ಮಾಡ್ ಮಾಡಬೇಕಾದಾಗೆ ನನಗೆ ಈ ಕತೆ ಬಗ್ಗೆ ಅಷ್ಟು ಅಷ್ಟು ಕತೆ ಸ್ಟ್ರಾಂಗ್ ಆಗಿದೆ ಅಂತ ಗೊತ್ತಿತ್ತು. ಸೊ ಅದರಿಂದ ನೀವು ನೋಡಿದಾಗೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ, ಕತೆ ಸ್ಟ್ರಾಂಗ್ ಆಗಿದೆ, ಖಂಡಿತ ಜನಗಳಿಗೆ ಇಷ್ಟ ಆಗುತ್ತೆ. ಸೊ ಬನ್ನಿ, ಎಲ್ಲರೂ ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you, thank you so much.
Thank you and all the very best once again, all the best.
Thank you, thank you so much. Thank you, thank you.